ಅಮ್ಮ. ಕಾಣದ ದೇವರಿಗೆ ಕೈಯ ಮುಗಿಯೇ ನಿನಗೆ ನನ್ನ ಸಿರಿ ಆರತಿ.
ಸರ್ ತಗೊಳ್ರಿ, ಇರ್ಲಿ ಇರ್ಲಿ ತಗೊಳ್ಳಿ ಸರ್, ಇರ್ಲಿ ತಗೊಳ್ಳಿ ಸರ್, ಪ್ಲೀಸ್ ಇರ್ಲಿ ತಗೊಳ್ಳಿ ಸರ್. ಈಗ ನಿಮ್ ಗಾಡಿ ಅಂತ ಮಾಡ್ಕೊಡಿದ್ರೆ ಆಗಲ್ಲ, ತಗೊಳ್ಳಿ, ಇರ್ಲಿ ಇರ್ಲಿ ಇರ್ಲಿ. ಈಗ ಇಟ್ಕೋಬೇಕು, ಈಗ ಇಟ್ಕೊಳ್ರಿ, ಇರ್ಲಿ ಸರ್, ಇಟ್ಕೊಳ್ರಿ ಇಟ್ಕೊಳ್ರಿ, ಇರ್ಲಿ ಇರ್ಲಿ ತಗೊಂಡ್ರು.
ಇವತ್ತು ನಮ್ಮ ಶೋರೂಮಿಗೆ ನನಗೆ ತುಂಬಾನೇ ಬೇಜಾರಾಗ್ತಿದೆ. ಪಾಪ ದಾವಣಗೆರೆಯಿಂದ ಹಮ್ಜಾ ಹುಸೇನ್ ಸರ್ ಅವರು ನಮ್ಮನ್ನು ನಂಬಿಕೊಂಡು ಎಷ್ಟು ದೂರದಿಂದ ಬಂದಿದ್ದಾರೆ. ಬಂದಿದ್ದಲ್ಲದೆ ಅವರನ್ನು ಮಾತಾಡುವ ರೀತಿ ನೋಡುವಾಗ ನಮ್ಮ ಅಭಿಮಾನಿಯಾಗಿ, ನಮ್ಮ ಫ್ಯಾನ್ ಆಗಿ ತುಂಬಾನೇ ನನಗೆ ಬೇಜಾರಾಗ್ತಿದೆ.
ಹದಿನೈದು ದಿವಸ ಆಗಲಿ ಇಪ್ಪತ್ತು ದಿವಸ ಆಗ್ಲಪ್ಪ, ದುಡ್ಡು ಕೊಟ್ಟು ಹೋಗ್ಬಿಡ್ತೀನಿ. ನೀನು ತಗೊಂಡು ಗಾಡಿ ಹೆಂಗೆ ಓಡಿಸ್ತಿ ಹಂಗೆ ತಗ ಅಂತ ಬಿಟ್ಟೀನಿ, ದುಡ್ಡು ಕೊಡ್ತೀನಿ, ತಗೊಂಬಿಡಿ, ತಗೋಬೇಕು ದಯವಿಟ್ಟು ಕ್ಷಮಿಸಿ ಸರ್. ತಗೊಳ್ರಿ, ಇರ್ಲಿ ಇರ್ಲಿ ತಗೊಳ್ಳಿ ಸರ್, ಇರ್ಲಿ ತಗೊಳ್ಳಿ ಸರ್, ಪ್ಲೀಸ್ ಇರ್ಲಿ ತಗೊಳ್ಳಿ ಸರ್. ಈಗ ನಿಮ್ಮ ಗಾಡಿ ಅಂತ ಮಾಡ್ಕೊಡಿದ್ರೆ ಆಗಲ್ಲ, ತಗೊಳ್ಳಿ, ಇರ್ಲಿ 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 ಇರ್ಲಿ. ಈಗ ಇಟ್ಕೋಬೇಕು, ಈಗ ಇಟ್ಕೊಳ್ರಿ, ಇರ್ಲಿ ಸರ್, ಇಟ್ಕೊಳ್ರಿ ಇಟ್ಕೊಳ್ರಿ, ಇರ್ಲಿ ಇರ್ಲಿ.
ನೆರೆ ಬಂದ ಊರಲಿ ಸೆರೆಸಿ.